किसी की मुस्कुराहटों पे हो निसार, किसी का दर्द मिल सके तो ले उधार, किसी के वास्ते हो तेरे दिल में प्यार, जीना इसी का नाम है।
Jeena Isi Ka Naam Hai. This movie was directed by Hrishikesh Mukherjee, Anari, in nineteen fifty-nine. It's captured the essence of idealism versus reality, a heartwarming tale of innocence, honesty, and the trials of a simple man in a world that often rewards the cunning over virtuous. The song is the soul of the film, shows the world why Shailendra was one of the greatest film lyricists, lyricists to be ever born. We have Ramachandra Hadapad for us to sing this song, originally sung by Mukesh and composed by Shankar Jaikishan.
Thank you. Thank you so much.
ಎಂತಹ ಅದ್ಭುತವಾದಂತಹ ಸಾಲುಗಳು ಈ ಗೀತೆಯಲ್ಲಿ, ಅದನ್ನು ಅಷ್ಟೇ ಸುಂದರವಾಗಿ ಹಾಡಿದ್ದು ಮುಖೇಶ್. ಶೈಲೇಂದ್ರ ಅವರ ಆ ಕಾಲದ ಅತ್ಯಂತ ಜನಪ್ರಿಯ ಸಾಲುಗಳದು. ಯಾರದ್ದಾದ್ರೂ ಮುಖದಲ್ಲಿ ಒಂದು ನಗು ನಗಿಸ್ಲಿಕ್ಕೆ ನಿಮಗೆ ಸಾಧ್ಯ ಆದ್ರೆ ಆ ಪ್ರಯತ್ನ ಮಾಡು, ಯಾರ್ದಾದ್ರೂ ನೋವು ಸಾಲ ಸಿಗುವುದಾದ್ರೆ ಅದನ್ನು ತಗೋ, ಬೇರೆ ಅವರ ನೋವಿಗೆ ನಿನ್ನ ಹೃದಯದಲ್ಲಿ ಒಂದು ಜಾಗ ಕೊಡು. ಒಂದು ಸರಳವಾದಂತಹ ತತ್ವವನ್ನ ಸಿನಿ ಜಗತ್ತಿಗೆ ಅವರು ತಲುಪಿಸ್ತಾರೆ. ಇಪ್ತಾದ ಮೂಲಕ ರಾಜ್ ಕಪೂರ್ಗೆ ಸ್ನೇಹಿತರಾಗಿದ್ದವರು ಶೈಲೇಂದ್ರ. ಅವರ ಮೊದಲ ಸಿನಿಮಾದಲ್ಲಿಯೇ ಅವರು ಕೇಳ್ತಾರೆ, ಆಗಾಗ್ಗೆ ಕೇಳ್ತಾರೆ, ನನ್ನ ಸಿನಿಮಾಕ್ಕೊಂದು ನಾಲ್ಕು ಹಾಡು ಬರ್ಕೊಡ್ತೀರಾ ಅಂತ. ಆವಾಗ ಶೈಲೇಂದ್ರ ಮನಸ್ಸು ಮಾಡಲ್ಲ, ನೋಡೋಣ ಅಂತ ಹೇಳ್ತಾರೆ. ಮುಂದೆ ಶೈಲೇಂದ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕು ಹಾಕೋತಾರೆ. ಆಗ ಅವರೇ ಬಂದು ಅಪ್ರೋಚ್ ಆಗ್ತಾರೆ ರಾಜ್ ಕಪೂರ್ಗೆ, ನಿಮ್ಮ ನೆಕ್ಸ್ಟ್ ಸಿನಿಮಾ ಇದ್ರೆ ಹೇಳಿ, ಒಂದೆರಡು ಹಾಡು ಬರೆಯೋಣ ಅಂತ. ಆ ಸಮಯದಲ್ಲಿ ಬರ್ಸಾತ್ ರೆಡಿ ಆಗ್ತಾ ಇತ್ತು. ಅದಕ್ಕೆ ಎರಡು ಹಾಡುಗಳನ್ನ ಶೈಲೇಂದ್ರ ಬರ್ಕೊಡ್ತಾರೆ. ಒಂದು ಸಂದರ್ಶನ ರಾಜ್ ಕಪೂರ್ ಹೇಳ್ತಾರೆ, ಆ ಎರಡು ಹಾಡಿಗೆ ನಾನು ಅಂದು ಶೈಲೇಂದ್ರಂಗೆ ಕೊಟ್ಟಿದ್ದು ಬರೀ ಐನೂರು ರೂಪಾಯಿ ಅಂತ. ನಂತರ ಮುಂದಿನ ಬಹುತೇಕ ಶೈಲೇಂದ್ರ ಬದುಕಿದ್ದಷ್ಟೂ ಕಾಲ ರಾಜ್ ಕಪೂರ್ ಎಲ್ಲ ಸಿನಿಮಾಗಳಲ್ಲಿ ಬಹುತೇಕ ಎಲ್ಲ ಗೀತೆಗಳನ್ನ ಶೈಲೇಂದ್ರ ಬರೀತಾರೆ. ಸ್ವತಃ ಗುಲ್ಜಾರ್ ಒಂದು ಕಡೆ ಹೇಳ್ತಾರೆ, ಈ ದೇಶದಲ್ಲಿ ನಾವು ಚಿತ್ರ ಸಾಹಿತಿ ಅಂತ ಯಾರನ್ನಾರು ಕರೆಯಬಹುದಿದ್ರೆ ಅದನ್ನ ಶೈಲೇಂದ್ರಗೆ ಮಾತ್ರ ಅಂತ. ನಿನ್ನೆ ಕಾಯ್ಕಿಣಿಯವರಲ್ಲಿ ನಾನು ಮಾತಾಡ್ತಿದ್ದಾಗ ಅವರು ಹೇಳ್ತಾ ಇದ್ರು, ಶೈಲೇಂದ್ರ ಅಂತವರು ಸಿನಿಮಾಗ ಒಂದು ಹಾಡು ಬರೆದ್ರಲ್ಲ, ಅದೇ ನಮ್ಮ ಭಾಗ್ಯ ಅಂತ. ಆ ಮಟ್ಟಿನ ಸಾಹಿತಿ ಶೈಲೇಂದ್ರ.